Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದಾನೆ ಎನ್ನುವೆ. ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನು ನಿಂತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಎಂಕುಲು ಊರು ಪಾರ ಪಿದಾಡ್ ದಾಂಡು ಒಂಜಿ ಗಂಟೆಗೆ ಇಲ್ಲಾಡ್ ಪಿದಾಡು ಒಂದಿತ್ತ. ನನಲ ಒಂಜಿ 5 ನಿಮಿಷ ಉಂಡು. ಎನ್ನ ಪಪ್ಪನ ವನಸ ಆತಿಜಿ. ಆರ್ ವನ ಪಂಡ ಎಂಕ್ಲೇನ್ ಬುಡ್ತಾರ್ ಬೊಕ್ಕ ಕೆಲಸದಡೆ ಪೋಪೆರತೆ. ಅಂಚಾದ್ ಎನ್ನ ಬ್ಯಾಗ್ ಒಂಚೂರು ಏನ ಆತಂಡ ಒಂಚೂರು ಸರಿ ಮಲ್ತು ಕೊರೊಂದುಲ್ಲೇರು. ಬೊಕ್ಕ ಏನ ಪಂಡ ಎನ್ನಲ ಜಿ ಅನ್ನಲ ವನಸಾಂಡ್. ಇನಿ ಉಂಡತೆ ಕಾಡ ಪೂರ ಎಂಕ್ ಗಡಿಬಿಡಿ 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 ತಲೆಗ ನಾವೊಂದುಂಡು. ದಾದ ಪಂಡ ಅವಂಚನೆ ಒಲ್ಪಲ ನಮ್ಮ ಪೋಪುನು ಪಂಡ ಮಸ್ತ್ ಉಂಡು ಆಪುನು. ಅಂಚೆ ನಾವೊಂದುಂಡು. ಸರಿನ್ ಬುಡ್ಚಿ ಇಂಚೆ ಒಂಜಿ ಕ್ಲಿಪ್ ಪಾಡಿಯೆ. ಇಂಚಿನ ಪೂರ ರಾಪುಂಡತೆ ಮೋನೆಗ್ ಐಕೋಸ್ಕರ ಅಂಗಿಲಾತೆ ಉಂದುವೆ ಪಾಡೊಂಡೆ. ಗೊತ್ತುಜಿ ಬರ್ಸ್ತೊಂಡ ಸೆಕೆ ಉಂಡ ಇನ್ನಂದು. ಅಂಚ ತುಕ ನನ್ನ ಫೋನ್ ಆತಿಕ್ವೆ ನಿಕ್ಲೆ. ಎಂಕುಲು ಟ್ರೈನ್ ಪತ್ತರ ಗೊತ್ತಾ ದಾದ ಪಂಡ ಒಂಜಿ ಅರ್ಧ ಗಂಟೆ ಉಂಡು ಎಂಕ್ಲೆ ಟೈಮ್. ಇಜ್ಜಿಂಡ ಏಪಲ ಜಿಯನ್ನ ಪೊಪ್ಪ ಟೈಮ್ ತಿಕ್ಕೊಂದಿತ್ತಿಜಿ. ಅಂಚ ಅದು ಮೂಲು ಜಿಯಾನ್ ಜಿಯಾನ್ ಮುಂದ್ಲ ಜಿಯಾನ್ ಹಾಯ್ ಬನ್ನ, ಹಾಯ್ ಬನ್ನ, ಹಾಯ್ ಬನ್ನ, ಹಾಯ್. ದೂರ ಪೋಂದಿಲ್ಲ ಈ ಚೌ ಟ್ರೈನ್ ತಾನೆ ದೂರ ಪೋಂದಿಲ್ಲ. ದೂರ ಬತ್ತಿ ಬಿಸಿಲು ಮಂದಿ ಒತ್ತಾರ. ಅಂಚ ಇನಿ ದಾದ ಬಂಡತೆ ಬರ್ಸಲ ಇಜ್ಜಿ ಒಂಜಿ ಕಡೆಟ್. ಬೊಕ ಹೆಚ್ಚ ಲಗೇಜ್ ಪೂರ ಇತ್ತತೆ. ಅಂಚಾದ್ ಬೇಗ ಬೇಗ ಬರ್ರಾಂಡ್. ಇಜ್ಜಿಂಡ ಲಗೇಜ್ ಪೂರ ಒಯ್ತೊಂದು ಬರ್ಪಿನ ಮಸ್ತ್ ಲೇಟ್ ಆಪುಂಡು. ಅಂಚ ಎಂಚ ಆಪುಂಡು, ಎಂಚ ಆಪುಂಡು? ಯಾನ್ ಪೋಂದಿಲ್ಲ ಎಂಕುಲು. ಜಿಯನ್ನ ಪೊಪ್ಪಗಂಡ ಮಸ್ತ್ ಟೆನ್ಷನ್ ಆವೊಂದುಂಡು. ದಾದ ಪಂಡ ಎಂಕುಲು ರಡ್ಡೇ ಜನ ಪೋಂದುಲ್ಲತೆ. ಇತ್ನೆಡ್ ಪೋದಿತ್ತಿಜ, ಫಸ್ಟ್ ಟೈಮ್ ಪೋಂದುಲ್ಲತೆ. ಐಕೋಸ್ಕರ ಒಂದು ಸಾವಿರ ಸಂಖ್ಯೆ ಆಂಡ್ ಪಂದ್ ಜಾಗ್ರತೆ ಮಲ್ಪು ಬಾಲೆನ್ ಜಾಗ್ರತೆ ಮಲ್ಪು ಅಂದ್ ಆರ್ ಪನ್ನಾಗ ಎಂಕ್ ಟೆನ್ಷನ್ ಆವೊಂದುಂಡು. ಮಲ್ಲೆಜ್ಜಿ ನಮ್ಮನ ಊರುದಾರ್ಲ ಉಲ್ಲೆರ್. ಅಂಚ ಆತ್ ಟೆನ್ಷನ್ ಆಪುಜಿ ಎಂಕ್. ಈ ಜನದ ಇತ್ತು ಪೋಯೆ ಮುಲ್ತುಲ.
ಬಾಬಾ ಬಾಯ್ ಬಾಯ್.
ಬಾಯ್. ಹಾಂ ಬಾಯ್. ಹಾಂ ಕೈವಿಲೇ ಪಾಡು. ಹಾಂ ಜಿ ಅನ್ನ ಪೊಪ್ಪಲ ಪಿದಾಡಿಯರು, ಎಂಕುಲ್ಲ ಪಿದಾಡಿಯ ಊರುಗು. ಎಂಕ್ ಖುಷಿಲ ಒಂದುಂಡು, ಇಂಚ ಟೆನ್ಷನ್ ಒಂದುಂಡು. ದಾಯೆ ಪಂಡ ಎನ್ನ ಮಗನ ಪೋಪುರಿ ಪೂರ ನಿಕುಲು ತೂತಾರು. ಮೂಲು ತೂವೊಲಿ ಮಿತ್ತ್ ಪೋಪುನು ತಿರ್ತ್ ಪೋಪುನು ಉಂದು. ಬೊಕ್ಕ ಎಂಕ್ ಹೊಸ ಫ್ರೆಂಡ್ಲ ತಿಕ್ಕುದೇರ್ ಮೂಲು. ಮಸ್ತ್ ಎನ್ನ ಲೆಕ್ಕನೆ ಪಾತೆರ್ನ ಪೂರ ಇತ್ತೆರ್. ಮಸ್ತ್ ಖುಷಿ ಆಂಡ್ ಎಂಕ್. ದಾಯೆ ಪಂಡ ಇಜ್ಜಿಂಡ ಯಾನ್ ಒರ್ತಿ ಕುಲ್ಲೊಂದು ಪೋಡು, ಜಿ ಅನ್ನೊಟ್ಟುಡೆ ಪಾತೆರೊಡು. ಆಯೆ ಮಸ್ತಿ ಮಲ್ಪುನ ಪೂರ ತೂದು ಎಂಕ್ ಮಂಡೆ ಬೆಚ್ಚ ಆಪುಂಡು ಎನ್ನೊಂದಿತ್ತೆ. ಆಂಡ ಆರ್ಲ ಎಂಕ್ ಮಸ್ತ್ ಹೆಲ್ಪ್ ಮಲ್ತೊಂದಿತ್ತೆರ್. ಜಿಯಾನ್ ಯಾನ್ ಅಂಚ ಇಂಚ ಪೋನ ತೂಪುನ ಆವಡ್ ಪೂರ ಮಲ್ತೊಂದಿತ್ತೆರ್. ಅಂಚ ಒಂಜಿ ಪನೊಲಿ ಎಂಕ ಆ ಟ್ರೈನ್ ತಿಕ್ಕಿನಿಂದ ಆ ಫೀಲೇ ಬರೊಂದಿತ್ತಿಜಿ. ಎಂಕ್ ದಾದನ ದುಂಬುಡ್ ಬೊಕ್ಕದ ಫ್ರೆಂಡ್ ಅಂಚ ಆವೊಂದಿತ್ತು. ಮಸ್ತ್ ಖುಷಿ ಆಂಡ್. ಮೂಲು ತೂವೊಲಿ, ಬೇತೆ ಟ್ರೈನ್ ಲ ಪೋವೊಂದುಂಡು. ಆಯ್ನಾತ್ ಬೇತೆ ಬೇತೆ ವೀಡಿಯೋ ಮಲ್ಪರ ತೂವೊಂದಿತ್ತೆ ಯಾನ್. ಬೊಕ್ಕ ದಾದ ಗೊತ್ತುಂಡೆ, ಜಿಯಾನನ್ ಒಂಜಿ ಕಡೆ ತೂವೊಡತೆ, ಅವು ಒಂಜಿ ಮಲ್ಲ ಟೆನ್ಷನ್. ಪೋನಾಗ ಏನಾತುಂಡು ಗೊತ್ತುಂಡೆ, ತಿರ್ತದ ಸೀಟ್ ಖಂಡಿತ ಬರೀಟೆ ತಿಕ್ಕುದಿತ್ತುಂಡು, ಟೆನ್ಷನ್ ಇತ್ತಿಜ್ಜಿ. ಇಜ್ಜಿಂಡ ಬರೀಟೇರ್ಲ ಕುಲ್ಲುವೆರ್ ಅಂದ್ ಅಂಚ ಪೂರ ಇತ್ತುಂಡು. ಎಂಕ್ಲೆ ಖಂಡಿತ ಬರಿಯೇ ತಿಕ್ಕುದಿತ್ತುಂಡು. ಅಂಚಾದ್ ಪಿದಾಯಿ ಪೂರ ವೀಡಿಯೋ ಮಲ್ತೊಂದು ಪೋವೊಂದುಲ್ಲೆ ಯಾನ್. ಒಂಜಿ ಕಡೆಟ್ ಬಡಲ. ಪನ್ವೇಲ್ ಬತ್ತ. ದಾದ ಪಂಡ ಬಯ್ಯ ಬಯ್ಯನಾಗ ಚಾ ಪರ್ಕನ್ ಮನಸ ಆವೊಂದುಂಡು. ನಾನಿತ್ತೆ ಚಾ ಮಾರ್ನಕುಲು ಪೂರ ಬರ್ಪೆರ್. ದಾದ ಕಾಫಿ ನಿಮಗೆ ದೆತ್ತೊಂಡೊಡು ಉಂದು ಬಡಲ ಆವೊಂದುಂಡು. ಇಲ್ಲಡ್ ಮನಸ್ ಪಂಡ ಸರಿಯಾದಿಜ್ಜಂದೆ. ಸಾರಿ ಸಾರಿ ಸಾರಿ, ಜನ ಇಂಜೆಕ್ಷನ್ ಕೊರ್ತುಂಡ ನನಲ ಕಮ್ಮಿ ಆತಿಜ್ಜಿ. ಇಂದು ಎಂಕ್ಲೆಗ್ ನಮ್ಮನ ಊರ್ದಾರೆ ದೆತ್ತು ಕೊರ್ನೆ ಫ್ರೆಂಡ್ ಆಯೆರ್ ಒರ್ತಿ ಮೇರ್. ಹಾಯ್ ಬಲ್ಲೆ. ಎಂಕ್ ಈ ಸರ್ತಿ ಫೋನಾಗ ಏರ್ಲಿತ್ತಿನ ಟೆನ್ಷನ್ ಆವೊಂದಿತ್ತಂಡ, ಆಂಡ ಮೇರ್ ತಿಕ್ಕೇರ್. ಅಂಚ ರಡ್ಡ್ ಜನ ಸರಿ ಆಂಡ್. ಎಂಕ್ಲೆ ಪಾತೆರೊಂದು ಎಂಕ್ಲೆ ವಡಪಾವ್ಲ ದೆತ್ತು ಕೊರಿಯೆರ್. ಈರ್ನ ಊರ್ಲ ಮುಲ್ಕಿ ಅತೆ? ಎಂಕುಲ ಮುಲ್ಕಿ ಮುಟ್ಟಲ್ಲ. ಈ ಜನ ಮೊಬೈಲ್ ಪನ್ವೇಲ್ ಉಂತುದ.
19B 22. हाँ, वो दोनों भी ऊपर से। Okay okay.
ಅಂಜೋನಕಲೆ ಬತ್ತೇರಿ.
करेक्ट 3 बजे निकले तेरे। एक मिनट, हाँ, 1 घंटा 10-15 मिनट लगे।
ವಡಪಾವ್ ತಿಂದ ನಿಂಕುಲ್ಲ. ವಡಪಾವ್ ತಿಂದದ್ದು ಇತ್ತೆ ಕಾಫಿಗೋಸ್ಕರ ಕಾತೊಂದುಲ್ಲ. ಇದು ಓಡೆ ಬರ್ತಾರೆ ನಮ್ಮ ನೆಕ್ಸ್ಟ್ ಪನ್ವೇಲ್ ಕ್ರಾಸ್ ಆಯ್ತು. ಅಂಚ ಈ ಜನ ಮೊಕ್ಲು ತಪ್ಪು. ಎಸ್, ಮಸ್ತ್ ಸಿಕ್ಕಲ್ಲ. ಬರ್ಸದಂದು ಜೊತೆ ಊರು ಬರ್ಸ ಅಂತೀರು, ಮೂತು ಬರ್ಸ ಅಂದಿಚ್ಚಿ. ಊರು ಕೈತಲ್ಲ ನಾವೆಲ್ಲ ಬರ್ಸ ತಿಕ್ಕೊಂಡು ಪಂಡ. ಯಾನ್ ಆ ಸೀಟ್ ಇರ್ದು ಈ ಸೀಟ್ ಬತ್ತೆ. ದಾದ ಪಂಡ ಉಲ್ಟಾ ಪೋವೊಂದುಂಡತೆ ಟ್ರೈನ್. ಎಂಕ್ ಒಂಥರ ಮರ್ಕ ಮರ್ಕ ಆಯ್ಲೆಕ ಇತ್ತಂಡ್. ಉಂದು ಅಂಡ ಟ್ರೈನ್ ಅಂಚಿ ಪೋವೊಂದುಂಡತೆ, ಅಂಚಿ ಒಂಚೂರು ಎಡ್ಡೆ ಆಪುಂಡು. ಉಂದು ಏನ ಮೋನೆ ಪೂರ ಕುಜಾಲ್ ಎಂಚ. ರಶ್ ಉಂಡು ಮಾತ ಟ್ರೈನ್ ಪಂಡ. ರಶ್ ಪಂಡ ಅಲ್ಪ ಅಲ್ಪ ತಿರ್ತ್ ಕುಲ್ಲುನಾತಿಜ್ಜಿ, ಸೀಟ್ ಮಾತ್ರ ಫುಲ್ ಉಂಡು. ಅಂಚ ಎಂಕ್ಲೆ ನನಲ ಕಾಫಿ ಇಜ್ಜಿ, ಕಾಫಿಗೋಸ್ಕರ ಕಾತು ಕುಲ್ದೊಂದುಲ್ಲ.
ಈ ಟ್ರೈನ್ ದಾದ ಗೊತ್ತುಂಟು, ಗಾಳಿ ಎತ್ತೆ ಬರೊಂದೇ ಇಜ್ಜಿ. ದುಂಬುದ ಟ್ರೈನ್ ಎಂಚ ಪೂರ ಪೂಜಲ್ ಪೂರ ರಾವೊಂದು ನೆಟ್ ತೂಲೆ, ಗಾಳಿ ಆತ್ ಇಜ್ಜಿ. ಅಲ್ಪ ಎಡ್ಡೆ ಗಾಳಿ ಬರುವತೆ. ಉಂದು ಓಪನ್ ಉಂಡು ತುಲೆಗೆ. ಇದು ನಾನು ಒಟ್ಟಿಗೆ ಕುಲು ಒಂದೊಡು ಜಿಯಾನ ಜಿತ್ತಿಗೆ ಯಾನ್ ಒಟ್ಟಿಗೆ ಕುಲ್ಲೊಂದೆ. ಹಾಂ, ನೇರೊಂದು ಜಿತ್ತನೆ ಟೆಂಕೊಂದು ಪಾತೆರಂಡಲ ಎಡ್ಡೆ. ಬೊಕ ಲಗೇಜ್ ಹೆಚ್ಚು ಹೆಚ್ಚಾಕು ಅಂಚ ಇಜ್ಜಿಂಡ ಒಂಜಿ ಬಂಗ ಇತ್ತೆ. ಬರ್ಸನ ಇಜ್ಜದೆ ಇಡೆ ಮುಟ್ಟ ಬರ್ತಂಡಲ್ಲ. ನಾನು ಒಲ್ಲ ಊರು ಕೈತಲ್ಲ ನೆಟ ಬರ್ ಬರ್ಸ. ಕೊಂಡ. ಜಿಯಾನ್ ಒಂಜಿ ನಿದ್ರೆ ಅಂಡ ತಪ್ಪು. ಎಲ್ಲ ತಿಕ್ಕೊಂಡು ನಮಕ್ ಲಕ್ಕ ರಾತ್ರಿ ಅದಕ್ಕೋಸ್ಕರ. ನಮ್ಮನ ಊರು ಪೋಪುನೆ ಟ್ರೈನ್ ಇಲ್ಲ. ಬರ್ಪುಂಡು ಟ್ರೈನ್. ಇತ್ತು ಚೇಚಿದ ಲಕ್ಕಿನಿ ವಲ್ಲ. ಜಿಯಾನಿಗೆ ಇಂಜೆಕ್ಷನ್ ಕೊಡ್ತಾನೆ ಬೇನೆ ಉಂಟಾ ಪೋಂಡ ಉಂಡಾ? ಬೇತಾರಲ್ಲ ತೋಜುವೆ. ಕಜಾದಿಪ್ಪುನ. ಎಂಕ್ಲೆನ ಟ್ರೈನ್ ತಲೆ ಒಂದು. ಈ ಜನಕ್ಕೆ ಫ್ರೆಂಡ್ ಆತೇರ್ ಏರಪ್ಪ ಕಂಡು ಕೊರಂದಿಲ್ಲ ಎಲ್ಲ ಗುಬ್ಬು. ಮಸ್ತ್ ಖುಷಿ ಆಗ್ತದೆ ಜಿಯಾನಿಗೆ. ಒಂತೆ ಪೊರ್ತು ಮಾತ್ರ ಪಾತೆರೊಂದಿತ್ತೆ, ನಾಚಿಗೆ ಒಂದಿತ್ತಂಡೆ. ಇತ್ತೆ ಫ್ರೆಂಡ್ ಆಯೆ. ಬಯ್ಯ ಬಯ್ಯ ಬನ್ನಾಗ ಒಂಥರ ನಡೆ ಚಿಮ್ಮ ಚಿಮ್ಮ ಉಂಡೆ. ಎಕ್ಕಡ ಮಸ್ತ್ ಶೆಕೆ ಪೂರ ಇತ್ತು. ನೆನಪು ಅವಸ್ಥೆ. ಕುಜಲ್ ಆಂಡ ಶೆಕೆ ಬೊಡ್ಚಿಲ್ಲ.
ಸುಮ ಸುಮ ಉಂಡು. ಒಂಜಿ ರಾಶಿ ಜನ ಪೋವೊಂದುಲ್ಲೆರ್. ಫ್ಯಾಮಿಲಿ ಪೂರ ಇಪ್ಪುಂಡತ್ತ ಅಕ್ಲೆಗ್ ಎಡ್ಡೆ. ದಾದ ಪಂಡ ಟ್ರೈನ್ ಒಂತೆ ಅವು ಏನಾಂಡಲ ಕುಕ್ಕರ್ ಆಪುಂಡು. ನಮ ಒಂಚ ಒರಿ ಒರಿ ರಡ್ಡ್ ಜನ ಪೋಂಡ ಮನ್ಪಂದೆ ಕುಲೋನೊಡಾತೆ. ಈ ಜನ ಮೊಬೈಲ್ ಒತ್ತೊಂದುಲ್ಲೆ ಜೆತ್ತುದು ಲಕ್ಕುದು ತಿಂಡಿ ನಿಂಬಿ. ಇರೆ ರಾತ್ರಿ ಇಡೀ ಕಲ್ಪಾದ್ ಬಿಡ್ಪೆ ಎಂತ ಗೊಬ್ಬುನು. ಹಾ, ನಮಕ್ ನಮಕ್ ಅರ್ಥ ಆಪುಜಿ, ಅಕ್ಲೆ ಅರ್ಥ ಆಪುಜಿ. ಎಂಕಲ್ನ ವನಸಾಂಡ ವನಸಾದ್ ಜೆತ್ತುದು ಈ ಜನ ಈ ಕಡೆ ಸರಿ ಜೆತ್ತೆ ಇತ್ತೆ ಮಸ್ತ್ ಮಲ್ತೊಂದು ಕುಲ್ಲೆರ್. ಯಾರು ಜಿಪ್ಪಡ ಅವರೆಲ್ಲ ಜೆಪ್ಪಡ ಗುತ್ತಾಂಡತೆ ಎಡ್ಡೆ ಆಪುಂಡು ಇತ್ತೆ.
बानी बोतल छोटा है बाबा।
ಈ ಸರ್ತಿ ತಿರ್ತ್ ಸೀಟ್ ಇಜ್ಜಿಂಡ ಎಂಕಲ್ನ ಮಿತ್ತ್ ಸೀಟ್ ಇಪ್ಪುಂಡು. ಅವು ಸೀಟ್ ನಮನ ಬುಕ್ ಮಲ್ದಿಜೆರ್.
ಅಲ್ಪ ಜಾಗ ಉಂಡು.
ಅಲ್ಪ ಜಾಗ ಇತ್ತುಂಡ ಪಾರ್ ಬಿಡ್ಪುಜ ಬೇತಕ್ಲ ಸೀಟ್.
ಬಾಯ್ ಒಂಜಿ ಹೀಗೆ ಮಲ್ಪುವ.
ಈ ಜನಕ್ಕೆ ನಿದ್ರೆ ಒಂದಿಚ್ಚಿ ಕುಲೊಂದು ವಿಡಿಯೋ ಅನ್ಪರ ಅಂತ. ಇತ್ತೆ ಎಂಕುಲು ಮೂಕಾಂಬಿಕೆ ಹೋಗತ್ತ. ಮಾತೆರೆಗ್ಲ ಗುಡ್ ಮಾರ್ನಿಂಗ್. ಪೂರ ಈ ಜನ ಸೀಟ್ ಪೂರ ಪೋಯೆರ್, ಎಂಕುಲು ಮಾತ್ರ ಒರಿದ. ಲಕ್ಕುಜಿ ಜನ ಲಕ್ಕೊಡು ಊರು ಕೈತಲ.
चाय कॉफी है, पूरी भजिया है, वड़ा पाव, उपमा, चाय कॉफी।
ಲಾಯ್ಕತೆ ತೂವರ ಕುಂದಾಪುರ ಇಂಚಿರ್ದ್ ಪೋನ ಸುದೆ ಅವು ಸಮುದ್ರ ಪೂರ ತಿಕ್ಕುನ ಎಡ್ಡೆ ಆಪುಂಡು.
ಹ್ಞೂ ಹಾಂ, ಇತ್ತೆ ಎಂಕುಲು ಕುಂದಾಪುರ ಬತ್ತ ಮುಟ್ಯ. ನಾನು ನೆಕ್ಸ್ಟ್ ಬಾರ್ಕೂರು, ಐದು ಬೊಕ್ಕ ಉಡುಪಿ, ಐದು ಬೊಕ್ಕ ಮುಲ್ಕಿ. ಬರ್ಸ ಉಂಡು ತೂಲೆ. ನಮ್ಮನ ಮುಂಬೈಡ್ ಬರ್ಸನೆ ಇಜ್ಜಿ, ಮೂಲು ಬರ್ಸ ಬರೊಂದು. ರಾತ್ರಿ ಇಡೀ ಬರ್ಸ ಬರೊಂದಿತ್ತು ನಾನು ಅದೇ. ಹಾಂ, ನಂಗಿ ಪೂರ ನೆತ್ತ ಉಂದೆತ ತಾಗುಂಡು. ಇತ್ನೆಟ ಟೈಮ್ ಉಂಡು ಟ್ರೈನ್, ನನ ಗೊತ್ತುಜ್ಜಿ ಉಡುಪಿಡತೆ. ಇಲ್ಲಡೆ ಪೋದು ಎತ್ತುನೆಟ ಬರ್ಸ ಆರಾಗಿ. ಮೋನೆಲ್ಲ ದೆಕ್ಕುದಿಜ್ಜಿ, ನನ್ನ ಮೋನೆ ದೆಕ್ಕೋಡು. ಜಿಯನ್ ಅರ್ಧ ನಿದ್ರೆಡುಲ್ಲೆ. ರಾತ್ರಿ ಇಡೀ ಎಂಕ್ ಆಯನನೇ ಟೆನ್ಷನ್. ಅವು ಏರ್ಲ ಇತ್ತುಂಡಾತ್ ಗೊತ್ತಾಪುಜಿ, ಒಂದು ಇಜ್ಜಿಂಡ ಕಾತೊಂದು ಇಪ್ಪೊಡಾಪುಂಡು. ಪಂಡ್ರಾಪುಜ ಜ ಲಕೊಂದು ಸೀದಾ ಪೋವೆ ಬೊಕ್ಕ. ಬರ್ಸ ಶುರು ಆಂಡ್ ಮೂಲು. ಮೋನೆ ನೀರು ಪಾಡೊಂದು ಬತ್ತೆ. ಬರ್ಸ ಶುರು ಆಂಡ್. ಯಾನ್ ಕೊಡೆ ಒಯ್ತು ದೀತೆಂದ್ಲ ನೆನಪಿಜ್ಜಿ ಎಂಕ್. ಉಡುಪಿಗೆ ಬತ್ತ ಎಂಕುಲು ಇತ್ತೆ. ನೆಕ್ಸ್ಟ್ ಸ್ಟೇಷನ್ ಇಜ್ಜಿ, ಉಡುಪಿ ಮುಲ್ಕಿ ಬೊಕ್ಕ. ಒಂಜಿ ನನ್ನ ಟ್ರೈನ್ ಅಂತ ಲಗೇಜ್ ಪೂರ ಕೊನೊಪುನ. ಲಗೇಜ್ ಪೂರ ಕೊನೊಪುನ ಆದಿಪ್ಪೊಡು. ಇತ್ತೆ ಸುರುಕೆ ನಮ್ಮನೆ ನೇರಡೆ ಇಪ್ಪೊಡು. ದಾಯೆ ಪಂಡ ಕೂಜಲ್ ಪೂರ ಕಟ್ ಮಲ್ದಿನತೆ, ಐಕ್ಕೋಸ್ಕರ. ದೂರ ಬರ್ತೇನೆ ನೀನು. ಎಂಕುಲ್ಲ ಊರು ಬತ್ತು ಮುಟ್ಯ. ಸಾಕು ಸಾಕಾದ್ ಪೋಂಡು. ದಾದ ಪಂಡ ಲೇಟ್ ಅದೇ ಟ್ರೈನ್. ಟ್ರೈನ್ ಎಂಕ್ ಟ್ರೈನ್ ಜತ್ತನೆ ಎಡ್ಮ 25 ಆತುಂಡು. ಐಡ್ದ್ ಇತ್ತೆ ಇಲ್ಲಡೆ ಬನ್ನಾತುಲ್ಲೆಗೆ 10 ಗಂಟೆ 9. ಅಂಚ ಪೊಪ್ಪ ಬತ್ತಿತ್ತೆಲ್ಲ ತಾರ. ಜಿಯಾನ್ ಪೋಪುಂದುಲ್ಲೆ ಮೂಲು. ಪೊಪ್ಪ ಎದುರುಡು ಪೋವೊಂದುಲ್ಲೆರ್, ಈ ಜಿಯಾನ್ ಮೂಲು ಪೋವೊಂದುಲ್ಲೆ. ಅಂಚ ಪೋಯ್ ಕೆಸರು ಇತ್ತಿನ ಅಲ್ಪ ಪೂರ ಆಯ್ನ್ ತಟ್ಟೊನೊಡುಗೆ. ಮೂಲು ಯಾನ್ ಲಗೇಜ್ ಪೂರ ಪಾಡೊನ್ನೆ ತಟ್ಟೊನ್ನಿ ಎಂಚ.
ಎಂಕ್ಲ ಸಾಕಾವೊಂದುಂಡು. ಬೊಕ್ಕ ದಾದ ಪಂಡ ಒಂದು ವೀಡಿಯೋ ನೀಡೆಗೆ ಎಂಡ್ ಮಲ್ಪೆ. ನನ ಪಿದಾರ್ದು ಆಶಾನಡೆ ಪಾರುಂಡು. ಆಶಾನಡೆ ಪೋದು ಅಲ್ಪ ಅಲ್ಲಿನ ಮೇಕಪ್ ಪೂರ ಯಾನೆ ಮಲ್ತೊಂದುಲ್ಲೆ. ಅಂಚಾದ್ ಅರ್ಜೆಂಟ್ ಅರ್ಜೆಂಟ್ ಆಪುಂಡು ಇತ್ತೆ. ತೂಕ ನಿಕ್ಲೆಗೆ ಯಾನ್ ಎಂಚ ಮೇಕಪ್ ಮಲ್ಪೆ ಆಶಾಗೆ ಜಲ್ಲಿ ಪೂರ ಪಾಡ್ರ ಏನ್ ಕಲ್ತುದೇನಾ ಎಂಚ ಪಾಡ್ವೆ ನಿಕ್ಲೆಗ್ಲ ತೋಜಪ್ಪೆ. ಓ.
ನಾಯಿ ಬಣ್ಣ
ಬಡು ಬತ್ತೊಲ್ಲೆ.
ಬಡು ಹೊತ್ತು ಒಂಜಿ ಕೆಪ್ಪಿಗೆ ಹಾಕು.
ದಾದ ಪಂಡ ಮದ್ಮೆರ್ ದುಂಬೆ ಅಂಚ ಪೋಂದಿತ್ತೆ ಜಲ್ಲಿ ಪೂರ ಪಾಡ್ರ. ಐರ್ದೊಕ ಇತ್ತೆ ಏತೆ 2 ವರ್ಷ ಆಂಡತೆ ಮದತ್ ಪೋತುಂಡು. ಆಂಡಲ ಎನ್ನ ಮೆಗ್ದಿ ದಾದ ಪಂಡ ಈಯ ಪಾಡು ಈಯ ಪಾಡು ಪಾರ್ಲರ್ ಬೊರ್ಚಿ ಇಂದ್. ಅಂಚಾದ್ ಯಾನೆ ಪಾಡೊಂದುಲ್ಲ. ಇಜ್ಜಿಂಡ ಪಾರ್ಲರ್ ದಕ್ಲೆನ್ ಪಂಡ್ರ ಪಂದಿತ್ತುಂಡು. ಅಲ್ಲೇ ಬೊರ್ಚಿಗೆ ಸಿಂಪಲ್ ಆದ್ ಬೋಡಿಗೆ ಅಲ್ಲಿಗೆ ಹೆಚ್ಚ ಗ್ರ್ಯಾಂಡ್ಲ ಬೊರ್ಚಿ ಈಯ ಪಾಡುಂದು. ಅಂಚ ಯಾನ್ ಪೋಪುನು. ಬಡು ಬತ್ತೊಲ್ಲೆ ಒಂಜಿ. ಕೋಲೆ ಕೈ ಪತ್ತಲ್ಲ ಕೈ ಅಂಚಿಂಚ ಪಂದರ್ಚಿ ಬೊಕ ಯಾನ್ಲ ಬೂರ ಈರ್ಲ ಬೂರಾರ್ ಒಟ್ಟಿಗೆ.
ಒಟ್ಟಿಗೆ.
ಹ್ಞೂ ಹ್ಞೂ ಜೋಡ ಲೆಪ್ಪಲೆ ಅಮ್ಮ ಬನ್ನಿ ಲೆಪ್ಪಲೆ. ಅವ್ರಲ್ಲಿ ತೂವೊಂದುಲ್ಲೇರು ಅಮ್ಮ ಬನ್ನಿ. ರಮ್ಯಾ ರಮ್ಯಾ ಬನ್ನಿ ರಮ್ಯಾ ಬನ್ನಿ ರಮ್ಯಾ ಬನ್ನಿ. ರಮ್ಯಾ ಬರಂದಿಲ್ಲ ಅಲ್ಲ. ಆಂಟಿ ರಮ್ಯಾ ಆಂಟಿ ತುಲೆ ನೆಟ ಪೂರ ಕಂಡೋಡ್ ನೀರಾತಂತಲೆ. ಅಲ್ಲಲ್ಲ ಅಮ್ಮ ಅಮ್ಮ ಲೆಪ್ಪು ಅಮ್ಮ ಬನ ಕೂಬಾಡು ತೆಡಿಲ್ ಬರೋದುಂಡಪ್ಪ. ಈತ ಪೂಲ ತೆತ್ತೊಂಡ ಮೊದಲೇ.